ಹಲೋ ಸರ್, ನಮಸ್ತೆ
ಏನೋ ಹನ್ನೊಂದು ಗಂಟೆಯಲ್ಲಿ ಹನ್ನೊಂದು ಕಾಲ್ ಫೋನ್ ಮಾಡ್ತೀರೇನೋ? ಯಾರೋ ಕಲ್ಸಿದ್ ನಿಮ್ಗೆ ಇವೆಲ್ಲ?
ಸರ್. ನಿಮ್ಗೆ ಅಭ್ಯಂತರ ಇಲ್ಲ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ಮಾತಾಡ್ದೆ ನಾನು.
ಅವೆಲ್ಲ ನಾಳೆ ಬೆಳಗ್ಗೆ ಮೇಲೆ ನಂಬಿಕೆ ನನ್ನ, ಹಂಗೆಲ್ಲ ಮಾತಾಡ್ಬೇಡ.
ನನಗೆ ಗೊತ್ತಿಲ್ಲ, ಅದು ಬೆಳಗ್ಗೆದ್ದು ನನಗೆ ನ- ಗೊತ್ತಿಲ್ಲ, ಅದಕ್ಕೆ ನಿಮ್ಗೆ ಕೇಳಿದೆ.
ಹ್ಮ್, ಏನ್ ಬೇಕೋ?
ನೀವು ಬೇಕು.
ಏನಕ್ಕೆ?
ಗೊತ್ತಿಲ್ಲ.
ಏನ್ ಬೇಕೋ ನಿನಗೆ? ವಿಷಯಕ್ಕೆ ಬರೋ ಕತ್ತೆ.
ಸರ್, ನಾನು ಎರಡು ಸಾವಿರದ ಹದಿಮೂರರಲ್ಲಿ ನಿಮ್ಮ ನಿಮ್ಮ ಜೊತೆಗೆ ನಾನು ಮಾತಾಡಿದ್ದೆ.
ಹೌದಾ? ಏನಕ್ಕೆ?
ನನಗೆ ಗೊತ್ತಿಲ್ಲ.
ಗೊತ್ತಿಲ್ಲದೆ ಇದ್ರೆ ಇಟ್ಬಿಡು ಫೋನ್.
ಬೆಳಿಗ್ಗೆ ಮಾತಾಡಲ್ಲ ಸರ್?
ಬೆಳಗ್ಗೆನು ಬೇಡ, ರಾತ್ರಿನೂ ಬೇಡ, ಇಡಲೇ.
ನೀವು ಬೇರ್ರಿ.
ಅರೆ ಹೇಳ, ವಿಷಯ ಏನ್ ಬೇಕು ನಿಂಗೆ?
ನಾವು ಏನೋ ಕೇಳ್ಬೇಕಂತ ಮಾತಾಡ್ತಾ ಇದ್ದೀನಿ ಸರ್.
ಹೇಳ.
ಹೆಂಗೆ ಕೇಳ್ಬೇಕಂತ ಅರ್ಥ ಆಗುತ್ತಲ್ಲ. ಜಗ್ ಅಲ್ಲ, ನನಗೇನೋ ಖುಷಿ ಆಗ್ತದೆ.
ಹೆಂಗಾದ್ರೂ ಕೇಳಪ್ಪ.
ಇವತ್ತು ನೀವು ಎರಡು ಸಾವಿರದ ಹದಿಮೂರರಲ್ಲಿ ಮಾತಾಡಿದ್ದು, ನೀವು ಏನೋ ಅಂತೀರಿ. ನಾ- ನೀವು ನೀವು ಹೇಳಿದ್ರಿ ಸರ್, ಸ್ವತಃ ನೀವೇ ಹೇಳಿದ್ರಿ ನನಗೆ.
ಏನು?
ಫೇಸ್ಬುಕ್ ಫಾಲೋ ಮಾಡ್ರಿ ನೀವು ನನಗೆ ಅಂತಂದು.
ಹಾ, ಅವಾಗ ತುಂಬಾ ಮೂರ್ಖ, ಈ ಶತಮೂರ್ಖ ಆಗಿದ್ದ, ಇವಾಗ ಸಹಸ್ರ ಮೂರ್ಖ ಆಗಿದ್ದಾನೆ Ahoratra.
ನೀವು ಇಲ್ಲ ಇಲ್ಲ, ನಾನು ಆವಾಗ ನಾವು ನಿಮ್ಗಿಂತ ಮೂರ್ಖರು. ನೀವು ಆ ಮೂರ್ಖನ ಮಾತನ್ನು ಕೇಳಿ ನಾವು ಈಗ ನೀವು ಮೂರ್ಖರು, ನಾವು ಶತಮೂರ್ಖರು.
ಏ, ಎರಡ್ ಸಾವಿರದ ಹದ್ಮೂರರಲ್ಲಿ ಮೂರ್ಖನ ಮಾತಿರ್ಲಿಲ್ವ ಕತ್ತೆ?
ಇದ್ದಿದ್ ಇದ್ದಿದ್ದಿಲ್ಲ ಸರ್. ನಾನು ಆವಾಗ ಆ, ಯಾವುದೋ ಇದನ್ನು ಓದಿದ್ದೆ ನಾನು, ಫಸ್ಟ್ ಕೃತಿ ಸರ್,
ಗಗನಗೋಚರಿ ವಸುಂಧರ.
ಗಗನ ಗೋಚರಿ ವಸುಂಧರ. ಎಸ್ ಸರ್, ಅದರ ಬಗ್ಗೆ ಮಾತಾಡ್ಬೇಕಂತ ನೀವು ಫೋನ್ ಹಚ್ಚಿದ್ದೆ ನಾನು ಎರಡು ಸಾವಿರದ ಹದಿಮೂರರಲ್ಲಿ.
ಇವಾಗ ಹೇಳ್ತೀಯ ಬೇಗ, ನನ್ಗೆ ಲೇಟ್ ಆಗ್ತದೆ.
ಸರ್, ಏ ಸಾರಿ ಸರ್, ಸಾರಿ ಸರ್, ಒಂದು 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 ನಿಮಿಷ. ಏನೋ ನನ್ನ ನನ್ನ ನನಗೇನೋ ಭಾಳ ಇದು ಮನಸ್ಸಿಗೆ ತಾಪ ಆಗ್ತದೆ, ಕೇಳ್ಬೇಕಂತ ನಿಮ್ಗೆ ಫೋನ್ ಹಚ್ಚಿದೆ ಸರ್. ನನ್ನ ಒಂದೇ ಒಂದು ಮಾತು, ಮಗಳು ಮಂಗಳವಾರ ಹುಟ್ಟಿದ್ದು, ಮಗನು ಮಂಗಳವಾರ ಹುಟ್ಟಿದ್ದು.
ಹ್ಮ್.
ಅದು ಯಾಕೋ ನನಗೆ ಒಂಥರ ನನಗೇನೋ ಇದು ಭಯ ಇಲ್ಲ, ಆ, ಇದು ಇದು ಸಮಾಜ ನನಗೇನೋ ಇದು ಹಂಗ ಹಿಂಗ ಅಂತಂದು ಹೇಳತ್ತಾರ.
ನನಗೆ ಇದುವರೆಗೂ ಮಂಗಳವಾರಕ್ಕೂ ಗುರುವಾರಕ್ಕೂ ಡಿಫ್ರೆನ್ಸೇ ಗೊತ್ತಾಗಿಲ್ಲ. ಯಾಕೆ ಅಂದ್ರೆ ಎರಡು ಒಂದೇ ತರ ಇರುತ್ತೆ, ಎರಡರಲ್ಲೂ ಸನ್ರೈಸ್ ಆಗುತ್ತೆ, ಎರಡರಲ್ಲೂ ಸನ್ಸೆಟ್ ಆಗುತ್ತೆ. ಈ ಮಂಗಳವಾರಕ್ಕೂ ಡಿಫ್ ಇವಾಗ ನಿನ್ಗೆ ಒಂದು ಜೈಲಲ್ಲಿ ಒಂದು ವಾರ ಇಟ್ ಒಂದು ಹದಿನೈದು ಇಪ್ಪತ್ತು ದಿವಸ ಇಟ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಟಿ ಇಟ್ಬಿಟ್ಟು ಕಣ್ ತೆಗೆದು ಇವತ್ತೇನ್ ವಾರ ಅಂದ್ರೆ ಕ್ಯಾಲೆಂಡರ್ ಇಲ್ಲಿ ಅಂತ ಕೇಳ್ತೀಯ ನೀನು. ಅಂದ್ರೆ ಈ ವಾರ ಏನು? ಇವಾಗ ದೋಸೆ ಎದುರುಗಡೆ ಇಟ್ರೆ ಇದು ದೋಸೆ ಅಂತೀಯ, ರೊಟ್ಟಿ ಎದುರುಗಡೆ ಇಟ್ರೆ ರೊಟ್ಟಿ ಅಂತೀಯ. ಈ ಮಂಗಳವಾರ ನಿಂಗ್ ಕಂಡು ಹಿಡಿಯೋದೇ ಗೊತ್ತಾಗ್ತಿಲ್ವ ನಂಗೆ?
ಸರ್, ನಾನು ನಿಮ್ಮಷ್ಟು ನಿಮ್ಮಷ್ಟೇ ಸತಮೂರ್ಖ ನಾನು. ನನಗೇನೋ ಗೊತ್ತಿಲ್ಲ. ನಾನು ನಾನು ಏನೋ ಇದು ಏನೋ ಅ- ಅಲ್ಪ ಸ್ವಲ್ಪ ಏನೋ ಅದು ವಿಷ್ಣು ಸಹಸ್ರನಾಮ ಯಾರೋ ವಿಷ್ಣು ಸಹಸ್ರನಾಮ.
ಮೂರ್ಖ, ಏಯ್ ಒದ್ದಾಕ್ಬಿಡ್ತೀನಿ ನಿಂಗೆ, ಇವೆಲ್ಲ ಮಾತಾಡ್ಬೇಡ. ಏನದು ಅಂದ್ರೆ ಅದು ಜ್ಯೋತಿಷ್ಯದ ಊಹನಾ ಸಿದ್ಧಾಂತದ ಸಮಯವನ್ನ ಭಾಗಿಸಿರುವಂತಹ ಭಾಗಗಳು ಅಂತ. ಒಂದು ದಿವಸಕ್ಕೆ ಇಪ್ಪತ್ನಾಲ್ಕು ಹೋರೆಗಳಿರುತ್ತೆ. ಸರಿಯಾಗಿ ಕೇಳಿಸ್ಕೋ.
ಹಾಂ ಸರ್.
ಆ ಭಾನುವಾರದ ಬೆಳಗ್ಗೆಯಿಂದ ಆ ಹೋರೆಗಳನ್ನ, ಇಪ್ಪತ್ನಾಲ್ಕು ಹೋರೆಗಳನ್ನ ಏಳು ವಾರಗಳು, ಏಳು ಗ್ರಹಗಳ ರೀತಿಯಾಗಿ ವಿಭಜಿಸಿಕೊಂಡು ಹೋಗಿದ್ದಾರೆ.
Yes sir.
ಭಾನುವಾರದ ಬೆಳಗ್ಗೆ ಸೂರ್ಯೋದಯದ ನಂತರದ ಒಂದು ಗಂಟೆಗೆ ಒಂದು ಹೋರೆ ಅಂತಾರೆ. ಹೋರೆ ಅಂದ್ರೆ ಒಂದು ಹವರ್ ಅಂತ. ಆ ಹೋರೆಯಿಂದಾನೇ ಹವರ್ ಬಂದಿದ್ದು. Ahoratra ಅಂದ್ರೆ ದಿನಮಾನ ಅಂತಾರೆ. ಆ ತೆಗೆದ್ರೆ, ತ್ರಾ ತೆಗೆದ್ರೆ ಮಧ್ಯದಲ್ಲಿ ಹೋರ ಆಗತ್ತೆ. ಆ ಹೋರ ಇಂಗ್ಲಿಷ್ ಅಲ್ಲಿ, ಗ್ರೀಸ್ ಅಂಡ್ ಲ್ಯಾಟಿನ್ ಅಲ್ಲಿ ಹಾರ ಆಯ್ತು, ಇಂಗ್ಲಿಷ್ ಅಲ್ಲಿ ಹೋರ ಆಯ್ತು. ಈ ಹೋರ ಭಾನುವಾರದ ಆರಂಭದ ಹೋರ ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆ ಕರೆಕ್ಟ್ ಆಗಿ ಒಂದು ಗಂಟೆ ಅದನ್ನ ಭಾನುಹೋರ ಅಂತಾರೆ.
Yes sir.
ಅದಾದ ನಂತರ ಇನ್ನೊಂದು ಗ್ರಹ ಬರುತ್ತೆ, ಶನಿ ಹೋರ, ಮತ್ತೆ ಗುರು ಹೋರ, ಮಂಗಳ ಹೋರ. ಹೀಗೆ ಭೂಮಿಗೆ ಹತ್ತಿರ ದೂರ ಹೇಗಿದೆಯೋ ಆ ರೀತಿ ಹೋರಗಳನ್ನ ಪೋಣಿಸ್ಕೊಂಡು ಹೋಗಿದ್ದಾರೆ ಹಾರದಲ್ಲಿ. ಈ ಹೂವಿನ ಹಾರ ಅಂತ ಬರುತ್ತಲ್ಲ, ಈ ಹಾರವನ್ನ ಹೋರ ಇಂದ ಬಂದ ಪದಾನೇ ಅದು ಹಾರ ಅಂದ್ರೆ. ಈ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಾನುಯಿಂದ ಶುರುವಾದದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ಆರು ಗಂಟೆ ಕರೆಕ್ಟ್ ಆಗಿ ಚಂದ್ರನ ಹೋರ ಶುರುವಾಗುತ್ತೆ. ಅದಕ್ಕೆ ನಿಮ್ ಮುಂದಿನ ದಿನಾನ ಸೋಮವಾರ ಅಂತಾರೆ.
ಇದ್ರ ನಡುವೆ ನಾನು ಈ ಸರ್ ಅನ್ನೋ ಪದ ತೆಗೆದು ಗುರುಗಳೇ ಅನ್ಬೋದಾ?
ಗುರುಗಳ ಅನ್ಬಾರ್ದು, ಮೂರ್ಖ ಅಂದಿದೆಯಲ್ಲ ಅನ್ನು ಅದನ್ನೇ.
ನಿಮ್ಗಿಂತ ಶತಮೂರ್ಖ ನಾನು.
ಹಾ, ಹಂಗೇಳು. ಶತಮೂರ್ಖ, ಓಕೆ, ಏಕಮೂರ್ಖ ಅಂತೇಳು, ನಾನ್ ಶತಮೂರ್ಖ ಅಂತೀನಿ ನಿನ್ನ.
ಅಯ್ಯಪ್ಪ,
ಹಾ,
ಅದಕ್ಕೆ ಇದು ಅದು ಶ್ರೀ ಶ್ರೀಮಾನ್ಯ ಶ್ರೀಮಾನ್ ತೆಗೆದು ಗುರುಗಳೇ ಅಂತ ನಾನು ಕೇಳಿದೆ.
ಏನು ಬೇಡ, ಗುರುಗಳೇ ಅಂದಿದ್ಯ ಅಂದ್ರೆ ಕಾಲ್ ಮುರಿತೀನಿ ಕತ್ತೆ.
ಹ್ಮ್.
ಇವಾಗ ಟಾಪಿಕ್ ಚೇಂಜ್ ಮಾಡ್ತಾ ಇದೀಯಾ.
ಇಲ್ಲ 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 ಇಲ್ಲ.
ಹೀಗೆ ಮುಂದಿನ ದಿನ ಸೋಮವಾರದ ಮುಂದಿನ ದಿನ ಬೆಳಗ್ಗೆ ಹಿಂಗೆ ಪೋಣಿಸ್ಕೊಂಡೋದಾಗ ಹೋರಗಳು ಸೋಮವಾರದ ಬೆಳಗ್ಗೆ, ಮಂಗಳವಾರದ ಬೆಳಗ್ಗೆ ಮಂಗಳ ಬರುತ್ತೆ ಹೋರ. ಆ ಮಂಗಳದಿಂದ ಆರಂಭ ಆಗಿರೋದ್ರಿಂದ ಅದನ್ನ ಮಂಗಳ ಹೋರ ಅಂದ್ರೆ ಅಷ್ಟೇ ವಿನಃ ಆ ಹೋರದಿಂದನೇ ಪದದ್ ಬಂದಿದ್ದು ವಾರ ಅಂತ.
Okay sir.
ಮಂಗಳ ಹೋರ, ಮಂಗಳವಾರ. ಮಂಗಳ ಹೋರದಿಂದ ಆಗಿರುವ ಹೋರೆಗಳ ಪೋಣಿಕೆಯನ್ನ ಹಾರ ಅಂತ ಕರೆದ್ರು, ವಾರ ಅಂತ ಕರೆದ್ರು.
Okay sir.
ಆ ವಾರ ಏಳು ವಾರಗಳು ಬರುತ್ತೆ.
ಏಳು ವಾರಗಳು ಏಳ್ ನಾಲ್ಕು ಇಪ್ಪತ್ತೆಂಟು ಅಂದ್ರೆ ಚಂದ್ರನ ಒಂದು ಸಂಪೂರ್ಣ ವೃತ್ತ, ಮೂವತ್ತು ಸೂರ್ಯನ ವೃತ್ತ. ಹೀಗೆ ಜ್ಯೋತಿಷ್ಯದ ಕ್ಯಾಲ್ಕುಲೇಷನ್ಸ್ ಅಲ್ಲಿ ಇವತ್ತು ಮಂಗಳವಾರ ವಿನಃ ನಮ್ಮ ಕಣ್ಣಿಗಾಗ್ಲಿ, ನಮ್ಮ ಭಾವನೆಗಾಗ್ಲಿ, ನಮ್ಮ ದಿನನಿತ್ಯದ ಚರ್ಯೆಗಾಗ್ಲಿ ಯಾವ ಡಿಫ್ರೆನ್ಸ್ ಇರೋದಿಲ್ಲ.
ಸರ್. ಆಮೇಲೆ ಈಗ
ಒಂದು ಅನುಸಂಧಾನ, ಭಗವಂತನ ಅನುಸಂಧಾನ. ನೀನು ಹಾರ್ಡ್ ವರ್ಕ್ ಮಾಡಿರೋದ್ರಿಂದ ಮಂಗಳವಾರ ಅವ್ರು ಹುಟ್ಟಿದಾರೆ ಅಷ್ಟೇ ವಿನಃ ಅದೇ ಅದು ಒಳ್ಳೇದಲ್ಲ ಕೆಟ್ಟ ಕಾಲ್ ಮುರಿದಾಕ್ಬಿಡ್ತೀನಿ ಕತ್ತೆ. ಇವತ್ತು ಇಟ್ಬಿಡ್ತೀನಿ ನಾನು ಫೋನ್, ನಿಂದು ಬ್ಲಾಕ್ ಮಾಡ್ಬಿಡ್ತೀನಿ.
ಸರ್ ಬೇಡ, ಪ್ಲೀಸ್ ಪ್ಲೀಸ್.
ನಿನ್ನಂತ ಮೂಢನಂಬಿಕೆಗಳು ನನಗೆ ಇಷ್ಟ ಆಗಲ್ಲ.
ಇಲ್ಲ, ಮೂಢನಂಬಿಕೆ ನಾನು ನಂಬಂಗಿಲ್ಲ. ನಾನು ಶ್ರೀರಾಮನ್ ನಂಬಿಕೊಂಡು ಆಮೇಲೆ ವಿಷ್ಣು ಸಹ
ಇಬ್ಬರು ಕಲಾಕೃತಿಗಳಾಗ್ತಾರೆ ನಿನ್ನ ಮಕ್ಕಳಿಬ್ರು, ಇಬ್ರು ತುಂಬಾ ಜ್ಞಾನಿಗಳಾಗ್ತಾರೆ.
ವಿಷ್ಣು ವಿಷ್ಣು
ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ತಮ್ಮಂಗಳಂ ಪ್ರಣಮಾಮ್ಯಹಂ. ಈ ಜಗತ್ತಲ್ಲಿ ವಿದ್ಯುತ್ ಇದ್ರೆ ಅದು ಮಂಗಳದಿಂದ, ಧರಣಿಯಿಂದ ಹುಟ್ಟಿ ಬಂದ ಮಗು ಅದು ಮಂಗಳ. ಧರಣಿ ಗರ್ಭ ಸಂಭೂತಂ, ಧರಣಿಯ ಗರ್ಭದಿಂದ ಹುಟ್ಟಿ ಬಂದದ್ದೇ ಮಂಗಳ ಗ್ರಹ.
ಸರ್, ನನ್ನ ಜೀವನ ಪಾವನ,
ಏನೋ ಕತ್ತೆ
ಪಾವನ ನನ್ನ ಜೀವನ.
ಅಂತಹ ಮಂಗಳ ಗ್ರಹ
ಅಲ್ಲ, ನಿಮ್ಮ ಬಾಯಿಂದ ಆ ಶ್ಲೋಕ ಕೇಳಿ ಕೇಳಿ ನನ್ನ ಈ ಬಲಗೈಯಿಂದ ಈ ಶ್ಲೋಕ ನನ್ನ ಈ ದೇಹದೊಳಗೆ ಹೋಯ್ತಲ್ಲ, ಅದು ನನ್ನ ಪಾವನ ಜೀವನ ಅದು.
ಆಯ್ತು. ಆ ಮಂಗಳವಾರದಲ್ಲಿ ಹುಟ್ಟಿರೋದಕ್ಕೆ ನೀನು ಆ ಮಂಗಳನಿಗೆ ಸತತವಾಗಿ ನಮಸ್ಕರಿಸ್ಬೇಕು. ಅವರಿಬ್ರು ಟೆಕ್ನಿಕ್.
ಯಾವ ರೀತಿ ಯಾವ ರೀತಿ ನಾನು ನಮ್ ನಮಸ್ಕಾರ ಅದನ್ನ?
ಏ ನೀನ್ ಏನ್ ಕೆಲಸ ಮಾಡ್ತೀಯ ಹೇಳು ಕತ್ತೆ?
ನಾನು K S R T C mechanic.
ಹಾ, ಇವಾಗ ಹೊಡಿಲ್ಲ ನಿನ್ಗೆ. ಎದುರುಗಡೆ ಇದ್ರೆ ಹೆಂಗ್ ಬೀಳ್ತಿತ್ತು ಗೊತ್ತಾ ನಿನ್ಗೆ? ಮೆಕ್ಯಾನಿಕ್ ಅಂದ್ರೆ ಏನ್ ಗೊತ್ತೇನೋ? ಮಂಗಳ ನಾವ್ ಕತ್ತೆ. ಮಾರ್ಷಲ್ ಅಂದ್ರೆ ಮಂಗಳ, ಮಾರ್ಸ್ ಅಂದ್ರೆ ಮಂಗಳ. Mechanical M A M A ಅಂತ ಎಂ ಇಂದ ಶುರುವಾಗಿದ್ದೆ ಮಾರ್ಸ್. ಮಾರ್ಸ್ನ ಕೆಲ್ಸಾನೇ ಟೆಕ್ನಿಕ್. ನಿನ್ಗೆ ಈ ಮಾರ್ಸ್ ನಿನ್ನ ಮಗನಿಗೆ ಡಿ ಎನ್ ಎ ಒಂದೇ ಅಲ್ಲ, ನಿನ್ನ ಮಗನಿಗೆ ಮಂಗಳದ ವಾರ ಹುಟ್ಟದೆ ಅವನು ಶನಿವಾರ ಹುಟ್ಟಕ್ಕೆ ಹೆಂಗ್ ಸಾಧ್ಯ?
Yes sir.
ನಿನ್ನ ಮಕ್ಕ
ಅಲ್ಲ, ಮಗಳು ಮಗ ಅಲ್ಲ, ಮಗಳೂ ಮಂಗಳವಾರ ಹುಟ್ಟಿದ್ದಾಳೆ.
ಗೊತ್ತೋ ಕತ್ತೆ, ನಿನ್ನ ಮಗಳಾದ್ರೆ ನಿಂದಲ್ವೇನಾ? ನೀನ್ ಮಾಡ್ತಾ ಇರೋದೇ ಮಂಗಳದ ಕೆಲಸ.
ಹೌದು, ಇಬ್ರು. Yes sir, S.
ನಿನ್ ಮಂಗಳದ ಕೆಲಸ ಮಾಡೋ ನಿನಗೆ ಪ್ರಾಮಾಣಿಕವಾಗಿ ನೀನು ಕೆಲಸ ಮಾಡ್ತೀಯಾ ಅನ್ನೋದಕ್ಕೆ ಉದಾಹರಣೆನೆ ಇದು. ಇಬ್ಬರು ಮಕ್ಕಳು ನಿನ್ನ ವೃತ್ತಿಪರವಾಗಿ ಹುಟ್ಟಿದ್ದಾರೆ ಮಂಗಳವಾರ ಅಂದ್ರೆ ಇಬ್ರು ಹೈಲಿ ಟ್ಯಾಲೆಂಟೆಡ್ ಇಂಜಿನಿಯರ್ಸ್ ಆಗ್ತಾರೆ.
ಇದರ ನಡುವೆ ಇದರ ನಡುವೆ ಒಂದು ಒಂದೇ ಒಂದು ಒಂದೇ ಒಂದು ಪ್ರಶ್ನೆ. ಆ ರಾಮನ್ನ ನೆನೆಸ್ಕೊಂಡು ನಾನು ನನ್ನ ಮಗನಿಗೆ ಒಂದು ಹೆಸರಿಟ್ಟಿದ್ದೆ. ಅದು ಇವತ್ತು ಯಾಕೋ ನನಗೆ ಒಂದು ಸ್ವಲ್ಪ ವೈಬ್ರೇಷನ್ ಕಾಣಿಸ್ ಕಾಣಿಸ್ತಾ ಇದೆ.
ಏನ್ ಹೇಳೋ?
ಅದಕ್ಕೆ ಖುಷ್ವಂತ್ ರಘುರಾಮ್ ಅಂತ ನನ್ನ ಮಗನ ಹೆಸರು.
ಹಾ, ಏನ?
ಖುಷ್ವಂತ್ ರಘುರಾಮ್.
ಕುಶವಂತ ರಘುರಾಮ, ಎಷ್ಟ್ ಚೆನ್ನಾಗಿದೆ.
ಹಾಂ,
ಮಗಳ ಹೆಸರು?
ಸ್ಫೂರ್ತಿ.
ವಾ, ಸ್ಫೂರ್ತಿ.
Yes sir.
ಹಾ, ಸಾಕಿಡು ಫೋನ್. ತುಂಬಾ ಚೆನ್ನಾಗಿದೆ ಹೆಸರುಗಳು.
ಮಗಂದು ಚೇಂಜ್ ಮಾಡ್ಲಾ ಬೇಡ
ಏಯ್ ಏಯ್ ನೀನು ಹೊಟ್ಟೆಗೆ ಏನ್ ತಿಂತೀಯೋ ಪಾಪಿಷ್ಟ, ಇಷ್ಟು ಒಳ್ಳೆ ಹೆಸರು.
ಸರ್? ನಾನು ಸಂ ಸರ್ ನಾನು ಸಂತೋಷವಾಗಿದ್ದೀನಿ. ಸಂತೋಷವಾಗಿದ್ದಾಗ ನಿಮ್ ನಿಮ್ಮ ಜೊತೆಗೆ ನಾನು ಬಯಸ್ಕೊಂಡು ಎರಡ್ ಸಾವಿರದ ಹದಿಮೂರಾಗ ನಾವು ಫೋನ್ ಹಚ್ಚಿದ್ದು. ಆಮೇಲೆ ಇದು
ಬಗಲೆ, ಇವಾಗ ನಾನು ಹೇಳ್ತಾ ಇನ್ ಕೇಳೋ, ಇನ್ನೊಂದು ಪದ ಮಾತಾಡಿದ್ರೆ ನಂಗ್ ಇರಿಟೇಟ್ ಆಗ್ತದೆ. ನೀನು ಇಷ್ಟು ಪವಿತ್ರವಾದ ಹೆಸರಿಟ್ಟು ಮತ್ತೆ ಕಣಿ ಕೇಳ್ತೀಯ ನನ್ನ ಹತ್ರ, ಇಡ್ಲಾ ತೆಗಿಲ್ಲ ಅಂತ. ಇಡಲೇ, ಟೈಮ್ ಪಾಸ್ ಮಾಡ್ಬೇಡ, ಇಡು.
Okay sir.